ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಕುಂಭರಾಶಿಯ ಗುಣ ಸ್ವಭಾವಗಳು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಮೊದಲು ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳಿರುತ್ತವೆ. ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ ಮಾತ್ರ ಇರುತ್ತದೆ. ಶತಭಿಷ ನಕ್ಷತ್ರದ ನಾಲ್ಕು ಪಾದಗಳಿರುತ್ತವೆ. ಪೂರ್ವಭಾದ್ರ ನಕ್ಷತ್ರದ ಒಂದು, ಎರಡು, ಮೂರು ಪಾದಗಳು ಮಾತ್ರ ಇರುತ್ತವೆ. ಒಟ್ಟು ಒಂಬತ್ತು ಪಾದಗಳಿರುತ್ತವೆ. ಈ ರಾಶಿಯ ಚಿತ್ರ ಬಿಂದಿಗೆ ಹೊತ್ತ ಸ್ತ್ರೀಯಾಗಿರುತ್ತಾಳೆ. ಈ ರಾಶಿಯ ಲಿಂಗ ಪುರುಷಲಿಂಗವಾಗಿರುತ್ತದೆ. ಈ ರಾಶಿಯ ತತ್ವ ಸ್ಥಿರತತ್ವವಾಗಿರುತ್ತದೆ. ಈ ರಾಶಿಯ ಸ್ವಭಾವ ಕ್ರೂರ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಶನಿಯಾಗಿರುತ್ತಾನೆ. ಈ ರಾಶಿಯ ದಿಕ್ಕು ಪಶ್ಚಿಮ ದಿಕ್ಕು ಆಗಿರುತ್ತದೆ. ಈ ರಾಶಿಯ ಬಣ್ಣ ಬಿಳಿ ಬಣ್ಣವಾಗಿರುತ್ತದೆ. ಈ ರಾಶಿಯ ಅಂಗಭಾಗ ಕಾಲುಗಳು ಆಗಿರುತ್ತದೆ. ಈ ರಾಶಿಯ ಪುರುಷಾರ್ಥದಲ್ಲಿ ಕಾಮರಾಶಿಯಾಗಿರುತ್ತದೆ. ಈ ರಾಶಿಯ ತತ್ವ ವಾಯುತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಬೆಸ ಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು ಮೂರು ಕಾಲು ಆಗಿರುತ್ತದೆ. ಈ ರಾಶಿಯ ರತ್ನ ನೀಲ ಆಗಿರುತ್ತದೆ. ಈಗ ಘಾತಕಗಳ ಬಗ್ಗೆ ತಿಳಿದುಕೊಳ್ಳಿ. ಘಾತಕ ತಿಂಗಳು ಚೈತ್ರ ಮಾಸ ಘಾತಕವಾಗಿರುತ್ತದೆ. ಘಾತವಾರ ಗುರುವಾರ ಆಗಿರುತ್ತದೆ. ಘಾತ ನಕ್ಷತ್ರ ಆರಿದ್ರ ನಕ್ಷತ್ರ ಘಾತವಾಗಿರುತ್ತದೆ. ಘಾತಕರಣ ಕಿಂಸುಘ್ನಕರಣ ಘಾತವಾಗಿರುತ್ತದೆ. ಘಾತಯೋಗ ಗಂಡ ಯೋಗವಾಗಿರುತ್ತದೆ. ಈ ಘಾತಕಗಳು ಇರುವ ದಿವಸ ಹೊಸ ಹೊಸ ವ್ಯಾಪಾರ ಉದ್ಯೋಗ ಮಾಡುವುದು, ಯಾತ್ರೆಗೆ ಹೋಗುವುದು, ಪ್ರಯಾಣ ಮಾಡುವುದು, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಭೇಟಿಯಾಗಲು ಹೋಗುವುದು, ಇವು ಇರುವ ದಿನ ಬಿಟ್ಟು ಮುಂದಿನ ದಿವಸ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ಇವು ಮದುವೆ ಮುಂಜಿ ಮಂಗಳ ಕಾರ್ಯಗಳಿಗೆ ಘಾತಕಗಳು ಏನು ತೊಂದರೆ ಮಾಡುವುದಿಲ್ಲ, ಮಾಡಬಹುದು. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದು ಸ್ಥಿರವಾಗಿ ಇರುತ್ತದೆ, ನಿಲ್ಲುವಂಥದ್ದು. ನೀವು ನಿಮ್ಮ ನಿರ್ಧಾರವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸುವುದಿಲ್ಲ. ನಿಮಗೆ ಅದೃಷ್ಟ ದಿನಗಳು ಶುಕ್ರವಾರ, ಶನಿವಾರ ನಿಮಗೆ ತುಂಬ ಒಳ್ಳೆಯ ದಿನಗಳು. ನಿಮ್ಮಲ್ಲಿ ಇರುವಂಥ ಗುಣ, ನೀವು ತುಂಬ ಸತ್ಯವಂತರು, ನೀವು ತುಂಬ ನಂಬಿಕೆ ಇರುವ ಸ್ವಭಾವ. ನೀವು ಯಾರಿಗೇ ಆಗಲಿ ಮೋಸ ಮಾಡುವಂಥ ಗುಣ ನಿಮ್ಮಲ್ಲಿ ಇರುವುದಿಲ್ಲ. ಬೇರೆಯವರು ನಿಮಗೆ ಮೋಸ ಮಾಡಬಹುದು, ಆದರೆ ನೀವು ಮತ್ತೊಬ್ಬರಿಗೆ ಮೋಸ ಮಾಡುವುದಿಲ್ಲ. ನೀವು ಸಮಯವನ್ನು ಅರ್ಥ ಮಾಡಿಕೊಂಡು ಕೊಳ್ಳುವಂಥ ಗುಣ ನಿಮ್ಮದು ಇರುತ್ತದೆ. ನೀವು ಸಂಶೋಧನೆ ಮಾಡುವರು, ಹೊಸ ಹೊಸ ವಿಷಯವನ್ನು ಕಂಡುಹಿಡಿಯುವ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ನೀವು ಒಂದು ಕಂಪನಿ ಹೊಸದಾಗಿ ಚಿಕ್ಕದಾಗಿ ಮಾಡಿದ ಕಂಪನಿ ನೀವು ದೊಡ್ಡದಾಗಿ ಅದನ್ನು ಬೆಳೆಸುವ ಬುದ್ಧಿಶಕ್ತಿ ನಿಮ್ಮಲ್ಲಿ ಇರುತ್ತದೆ.
ಜೊತೆ ಯಾರೇ ಕೆಲಸಗಾರರು ನಿಮ್ಮ ಹತ್ತಿರ ಕೆಲಸ ಮಾಡುವವರನ್ನು ತುಂಬ ಗೌರವದಿಂದ ಅವರ ಜೊತೆ ನಿಮ್ಮ ಮಾತುಕತೆ ಇರುತ್ತದೆ. ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರು ಕಷ್ಟದಲ್ಲಿ ಇರುವವರಿಗೆ ನೀವು ಅವರಿಗೆ ತಕ್ಷಣ ಸಹಾಯ ಮಾಡುವಂಥ ಗುಣ ಸ್ವಭಾವ ನಿಮ್ಮಲ್ಲಿ ಇರುತ್ತದೆ. ನೀವು ಎಲ್ಲ ರಂಗದಲ್ಲಿ ಗುರುತಿಸಿಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ನೀವು ಎಲ್ಲ ಕಾರ್ಯಗಳಲ್ಲಿ ಜಯ ಗಳಿಸುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ಗುರು ಹಿರಿಯರ ಆಶೀರ್ವಾದಗಳು ನಿಮ್ಮ ಮೇಲೆ ಸದಾ ಇರುತ್ತದೆ. ನೀವು ಚಿಕ್ಕ ವಯಸ್ಸಿನಿಂದಲೇ ಏಳು ಬೀಳುಗಳಿಂದ ಮೇಲೆ ಬಂದಿರುತ್ತೀರಿ, ಉತ್ತಮವಾದ ಸಾಧನೆ ಮಾಡುತ್ತೀರಿ. ವೇದ ಗ್ರಂಥಗಳನ್ನು, ಚರಿತ್ರೆಗಳನ್ನು ಓದುವ ಹವ್ಯಾಸ ನಿಮಗೆ ಇರುತ್ತದೆ, ಚೆನ್ನಾಗಿ ಇರುತ್ತದೆ. ಹಳೆಯ ವಸ್ತುಗಳನ್ನು ಸಂಗ್ರಹ ಮಾಡುವುದರಲ್ಲಿ ನೀವು ತುಂಬ ಉತ್ಸಾಹಿಗಳು. ಸ್ವಲ್ಪ ನಿಮಗೆ ನಿದ್ರಾಹೀನತೆ ಸ್ವಲ್ಪ ಕಾಡಬಹುದು, ಸ್ವಲ್ಪ ಜನರಿಗೆ ಇರುತ್ತದೆ. ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳು ಇರುವ ಸಾಧ್ಯತೆ ಇರುತ್ತದೆ. ನೀವು ಮಾಡುತ್ತಿರುವ ಕೆಲಸವನ್ನು ಬಿಟ್ಟು ಬೇರೆ ಕೆಲಸವನ್ನು ಹುಡುಕುವ ಪ್ರಯತ್ನವನ್ನು ನೀವು ಮಾಡಬಹುದು, ಆವಾಗವಾಗ ಮಾಡುವಿರಿ. ನಿಮಗೆ ಯಾವುದಾದರೂ ಅಪವಾದ ಬರುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ನೀವು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಅಲ್ಲಿ ನೀವು ತುಂಬ ಹುಷಾರಾಗಿ ನಿಮ್ಮ ಬುದ್ಧಿಶಕ್ತಿಯಿಂದ ಅದನ್ನು ನಿಭಾಯಿಸುವ ಶಕ್ತಿ. ನೀವು ಯಾವುದೇ ವಿಷಯವನ್ನು ತುಂಬ ಗುಪ್ತವಾಗಿಡಲು ಅದರಿಂದ ನಿಮಗೆ ಮಾನಸಿಕ ನೋವು ನೀವೇ ಅನುಭವಿಸಬೇಕಾಗುತ್ತದೆ. ನಿಮ್ಮಲ್ಲಿ ಇರುವ ಗುಪ್ತವಾದ ವಿಚಾರ ಆದಷ್ಟು ಬೇರೆಯವರ ಜೊತೆ ಹಂಚಿಕೊಳ್ಳಿ. ನಿಮಗೆ ಮಾನಸಿಕವಾಗಿ ವಿಚಾರ ತೊಂದರೆ ಕೊಡುತ್ತದೆ. ಅದನ್ನು ಬೇರೆಯವರಿಗೆ ಹೇಳಿದಾಗ, ಅವರಿಂದ ಸಲಹೆ ಪಡೆದು ಕೊಂಡಾಗ ಮಾನಸಿಕವಾಗಿ ನೀವು ಹೊರಗೆ ಬಂದು ಮುಂದಿನ ಎಲ್ಲ ಕಾರ್ಯ ಎಲ್ಲ ಕೆಲಸ ಕಾರ್ಯಗಳನ್ನು ಉತ್ಸಾಹದಿಂದ ಮಾಡುವಿರಿ. ನೀವು ಕಷ್ಟ ಪಟ್ಟು ಕೆಲಸ ಮಾಡುತ್ತೀರಿ, ಅದಕ್ಕೆ ತಕ್ಕ ಫಲ ನಿಮಗೆ ಸಿಗುವುದಿಲ್ಲ. ಆಗ ನಿಮ್ಮ ಮನಸ್ಸಿಗೆ ಬೇಜಾರಾಗುತ್ತದೆ. ಎಲ್ಲದಕ್ಕೂ ಮೆಟ್ಟಿ ನಿಲ್ಲುವಂಥ ಮನೋಧೈರ್ಯವನ್ನು ಬೆಳೆಸಿಕೊಳ್ಳಬೇಕು. ತಕ್ಷಣ ನೀವು ಯಾವುದನ್ನು ದುಡುಕಿ ಯಾವುದೇ ನಿರ್ಧಾರಕ್ಕೆ ಬರಬಾರದು. ನೀವು ಸಣ್ಣ ಸಣ್ಣ ವಿಚಾರಕ್ಕೂ ಭಯಪಡುವಂಥವರಾಗಿರುತ್ತೀರಿ. ಅದಕ್ಕೆ ಭಯದಿಂದ ಹೊರಗೆ ಬರಲು ಹನುಮಾನನ ಮಹಾಮಂತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ಸದಾ ಹೇಳುತ್ತಿರಬೇಕು. ಭಯ ನಿಮ್ಮ ಹತ್ತಿರ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಧೈರ್ಯದಿಂದ ಮುನ್ನುಗ್ಗುತ್ತೀರಿ, ಎಲ್ಲ ಕೆಲಸವನ್ನು ಸಾಧಿಸುತ್ತೀರಿ. ಕೆಲಸದ ನಿಮಿತ್ತವಾಗಿ ಹೊರದೇಶಕ್ಕೆ ಹೋಗಿ ನೀವು ಅಲ್ಲಿ ಕೆಲಸ ಮಾಡಬಹುದು. ಇಂಜಿನಿಯರ್ ಕೆಲಸದಲ್ಲಿ, ಸಿವಿಲ್ ಇಂಜಿನಿಯರ್ ಕೆಲಸದಲ್ಲಿ ಇರುವ ಇವರು ಇರುವರು. ಕಲೆಗಳಲ್ಲಿ ಆಸಕ್ತಿ ಇರುತ್ತಾರೆ. ಸಾಹಿತ್ಯದಲ್ಲಿ ನಿಮಗೆ ಆಸಕ್ತಿ ಇರುತ್ತದೆ. ಆರ್ಟ್ಸ್, ಕಾಮರ್ಸ್ ವಿದ್ಯೆಯನ್ನು ಮಾಡಬಹುದು, ಫೈನಾನ್ಸ್ ಮಾಡಬಹುದು, ಲಾಯರ್ ಆಗಬಹುದು, ನ್ಯಾಯವಾದಿಗಳು ಆಗುವಂಥದ್ದು. ಕಂಪ್ಯೂಟರ್ ಸಾಫ್ಟ್ವೇರ್ ಕ್ಷೇತ್ರಗಳಲ್ಲಿ ಇರುವಂತಹ ಇರುವಂಥವರು. ನಿಮಗೆ ಮೆಟಲ್ ಡಿಸೈನರ್ ಕೆಲಸ ತುಂಬ ಒಳ್ಳೆಯದಾಗಿರುತ್ತದೆ. ತಂತ್ರಜ್ಞಾನ ನಿಮಗೆ ತುಂಬ ಉತ್ತಮವಾಗಿರುತ್ತದೆ.
ಈ ಕುಂಭರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು. ಈ ರಾಶಿಯಲ್ಲಿ ಹುಟ್ಟಿದವರಿಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ, ತೊಂದರೆ ಇದ್ದರೆ ಈ ಮಹಾ ಹನುಮಂತನ ಮಂತ್ರ, ಆಂಜನೇಯನ ಮಂತ್ರ ಜಪ ಮಾಡುವುದರಿಂದ ಶನಿ ಪರಮಾತ್ಮನು ನಿಮಗೆ ಒಳ್ಳೆಯ ಶುಭ ಫಲವನ್ನು ಕೊಡುವನು. ಮಂತ್ರ ಯಾವುದು ಅಂದರೆ, ಓಂ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾದ್ಭವೇತ್. ಮಂತ್ರ ಇನ್ನೊಮ್ಮೆ, ಓಂ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾದ್ಭವೇತ್. ಈ ಮಂತ್ರದಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.